ಕುಮಟಾ ತಾಲೂಕಿನ ದೀವಗಿಯ ಚೇತನ ಸೇವಾ ಸಂಸ್ಥೆಯ ವತಿಯಿಂದ ಮಣ್ಕೋಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶ್ರಾವಣ ಮಾಸದ ಕೊನೆಯ ಶುಕ್ರವಾರದ ಶುಕ್ರಗೌರಿ ವ್ರತ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಶ್ರಾವಣ ಮಾಸದ ಕೊನೆಯ ಶುಕ್ರವಾರದ ಶುಕ್ರಗೌರಿ ವ್ರತ ಕಾರ್ಯಕ್ರಮದಲ್ಲಿ ಸಂದೇಶ ನೀಡಿದ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿಯವರು, ಈ ಪ್ರಪಂಚದಲ್ಲಿ ಯಾರ ಮುಂದೆ ಹೋಗಿ ಬೇಡಿದರೂ ಬೇಡಿದ್ದು ನಮಗೆ ಸಿಗುವುದಿಲ್ಲ ಮತ್ತು ಬೇಡಲು ನಾವು ಭಿಕ್ಷುಕರೂ ಅಲ್ಲ. ನಾವೆಲ್ಲ ಪರಮಾತ್ಮನ ಮಕ್ಕಳು. ಪರಮಾತ್ಮನಲ್ಲಿರುವ ಶಕ್ತಿಗಳು, ಗುಣಗಳು, ಸಂಸ್ಕಾರಗಳಿಗೆ ವಾರಸುದಾರರು. ಈ ಗುಣಗಳನ್ನು ಮೊದಲು ನಮ್ಮಲ್ಲಿ ಧರಿಸಿ ನಂತರ ಬೇರೆಯವರಿಗೆ ಕೊಡುವುದರಿಂದ ನಮ್ಮ ಜೀವನ ಸುಖ ಶಾಂತಿಯಾಗಲು ಸಾಧ್ಯ ಎಂದರು.
ಹೋಗಿ ಅದನ್ನ ಕೊಡು, ಇದನ್ನ ಕೊಡು ಅಂತ ಏನ್ ಕೇಳ್ತೀವೋ, ಪರಮಾತ್ಮ ಏನ್ ಹೇಳ್ತಾನಂದ್ರೆ, ಬೇಡೋದ್ರಿಂದ ನಿಮಗೇನು ಸಿಗೋದಿಲ್ಲ, ಬೇಡೋದ್ರಿಂದ ಏನು ಸಿಗೋದಿಲ್ಲ. ನೀವು ಒಳ್ಳೆತನವನ್ನ ಮಾಡಿ, ನಿಮಗೆಲ್ಲರೂ ಪ್ರೀತಿ ಮಾಡಬೇಕು ಅಂದ್ರೆ ನೀವೆಲ್ಲರನ್ನ ಪ್ರೀತಿಸಿ, ನೀವೆಲ್ಲರನ್ನ ಪ್ರೀತಿಸ್ತಾ ಹೋಗಿ, ಅವಾಗ ಎಲ್ಲರಿಂದ ನಿಮಗೆ ಪ್ರೀತಿ ಸಿಗ್ತದೆ. ಎಲ್ಲರಿಗೂ ಗೌರವ ಕೊಡಿ, ಎಲ್ಲರೂ ಅವಾಗ ನಿಮಗೆ ಗೌರವ ಕೊಡ್ತಾರೆ. ಎಲ್ಲರಿಗೂ ಸಹಯೋಗ ಕೊಡ್ತಾ ಹೋಗಿ, ಅವಾಗ ಎಲ್ಲರೂ ನಿಮಗೆ ಸಹಯೋಗ ಕೊಡ್ತಾರೆ. ಎಲ್ಲರಿಗೂ ಪ್ರೀತಿಯಿಂದ ಮಾತಾಡಿಸಿ, ಅವಾಗ ಎಲ್ಲರೂ ನಿಮ್ಮ ಜೊತೆ ಪ್ರೀತಿಯಿಂದ ಮಾತಾಡ್ತಾರೆ. ನಾವೇ ಒಂದು ವೇಳೆ ಮುಖ.
ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಸಂತೋಷ್ ನಾರಾಯಣ್ ಗೌಡ ಸೇರಿದಂತೆ ವೇದ, ಧನ್ಯ ದೇಶಭಂಡಾರಿ, ನಾಗವೇಣಿ ನಾಗರಾಜ್ ಗೌಡ, ಮಂಜುನಾಥ ಗೌಡ, ಜಯಂತಿ ನಾರಾಯಣಗೌಡ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಸ್ಕೆಡಿಆರ್ಪಿ ಸೇವಾ ಪ್ರತಿನಿಧಿ ಮಂಗಲಾ ಸುರೇಶ್ ದೇಶಭಂಡಾರಿ, ಗೋದಾವರಿ ಸಿದ್ಧಾರ್ಥಗೌಡ, ಪರಮೇಶ್ವರಿ ದೇವು ಅಂಬಿಗ ಇನ್ನಿತರರು ಸೇರಿ ಶ್ರೀದೇವಿಗೆ ಆರತಿ ಬೆಳಗಿದರು. ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಹೋದರಿಯರ ಶ್ಲೋಕದೊಂದಿಗೆ ಶುಭಾರಂಭವಾದ ಕಾರ್ಯಕ್ರಮದಲ್ಲಿ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಗ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಗೌರೀಶ್ ಎಂ ಅಂಬಿಗ, ಸಾಯಿ ತೇಜ ಡಿ ದೇಶಭಂಡಾರಿ ಸಹಕರಿಸಿದರು. Canara plus news, Kumta.